Hello dear friends, ಇಂದಿನ ಕಾರ್ಯಕ್ರಮಕ್ಕೆ ನಿಮಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ನಾನು ನಿಮ್ಮ ಪ್ರೀತಿಯ Vijay Narayana Jai Ganesha. ನೋಡಿ, ಇವತ್ತು ಭಾನುವಾರ, ಏನು ಮಾಡೋದು ತಿಂಡಿ ಏನು ಕೂತಿದ್ದೆ. ಬೆಳಗ್ಗೆ ತುಂಬ ಚಳಿ ಇತ್ತು, ಫ್ರಿಡ್ಜಲ್ಲಿ ಅವರೆಕಾಳಿತ್ತು. ಆ ಅವರೆಕಾಳಿಂದ ಒಂದು ರುಚಿಕರವಾದ ಉಪಹಾರ ಮಾಡಿದ್ದೀನಿ. ಮಾಡೋ ವಿಧಾನ ಸಂಪೂರ್ಣವಾಗಿ ತೋರಿಸಿದ್ದೀನಿ, ಎಲ್ಲೂ ಸ್ಕಿಪ್ ಮಾಡದೆ ನೋಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಬಟನ್ನ ಪ್ರೆಸ್ ಮಾಡಿ. ನಾನು ಹಾಕೋ ವಿಡಿಯೋ ನೋಟಿಫಿಕೇಷನ್ ಮೊದಲೇ ನಿಮಗೆ ತಲುಪುತ್ತೆ. ಇದರಿಂದ ನಿಮ್ಮ ಪ್ರೋತ್ಸಾಹ ಕೂಡ ನನಗೆ ಸಿಗುತ್ತೆ, ಸಪೋರ್ಟ್ ಸಹ ಸಿಗುತ್ತೆ. ಮತ್ತೆ ಯಾಕೆ ತಡ, ಇವತ್ತಿನ ಉಪಹಾರ ಏನು ಮಾಡಿದ್ದೀನಿ ಅನ್ನೋ ಕುತೂಹಲ ನಿಮಗಿದೆ ಅಲ್ವಾ? ಹಾಗೆ ತೋರಿಸ್ಬೇಕು ಅನ್ನೋ ಬಯಕೆಯೂ ನನಗಿದೆ. ಬನ್ನಿ, ಈಗ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. ಸಂಪೂರ್ಣವಾಗಿ ನೀವು ನೋಡಿ ಮನೇಲಿ ಮಾಡ್ಕೊಳ್ಳೋರಂತೆ. ಸ್ನೇಹಿತರೆ ನೋಡಿ, ಇಲ್ಲಿ ನಾನು ಎರಡು ಗ್ಲಾಸ್, ಈ ಗ್ಲಾಸ್ನಲ್ಲಿ ಎರಡು ಗ್ಲಾಸ್ ಸೋನಾ ಮಸೂರಿ ರೈಸನ್ನು ತೊಗೊಂಡಿದ್ದೀನಿ. ಹಾಗೆ ಒಂದೂವರೆ ಗ್ಲಾಸು ಅವರೆಕಾಳನ್ನು ತೆಗೆದಿಟ್ಕೊಂಡಿದ್ದೀನಿ. ನಾನು ವಾಕಿಂಗಿಂದ ಬರಬೇಕಾದ್ರೆ ಹಸಿ ಅವರೆಕಾಳನ್ನ ತರ್ತೀನಿ, ಅದನ್ನು ಎಡೆದು ಫ್ರೀಝರಲ್ಲಿ ಇಟ್ಕೊಂಡಿರ್ತೀನಿ. ಒಂದು ಆರು ಟೊಮೆಟೊವನ್ನು ಈ ರೀತಿ ಉದ್ದುದ್ದಾಗಿ ಕಟ್ ಮಾಡಿಟ್ಕೊಂಡಿದ್ದೀನಿ. ಇಲ್ಲಿ ಹುಳಿ ಮತ್ತು ಜಾಮ್ ಟೊಮೆಟೊ ಎರಡೂ ಇದೆ. ಹಾಗೆ ನೋಡಿ, ಇಲ್ಲಿ ಬೆಳ್ಳುಳ್ಳಿ, ಸ್ವಲ್ಪ ಬೆಳ್ಳುಳ್ಳಿ, ಶುಂಠಿ, ಚಕ್ಕೆ, ಮೊಗ್ಗು, ಲವಂಗ, ಸೋಂಪು, ಒಂದು ನಾಲ್ಕು ಹಸಿಮೆಣಸಿನ್ಕಾಯಿ ಇದಿಷ್ಟನ್ನು ಹಾಕ್ಕೊಂಡಿದ್ದೀನಿ. ಇದಿಷ್ಟನ್ನು ನೀರು ಹಾಕಿ ಸ್ವಲ್ಪ ಸ್ವಲ್ಪ ನುಣ್ಣಗೆ ರುಬ್ಕೊಂಬರ್ತೀನಿ. ಎರಡು ಈರುಳ್ಳಿ ಈ ರೀತಿ ಹೆಚ್ಕೊಂಡಿದ್ದೀನಿ. ಒಂದು ಮುಷ್ಟು ಪುದೀನ ಸೊಪ್ಪು ತೊಗೊಂಡಿದ್ದೀನಿ. ಹಾಗೆ ನಾನು ಇಲ್ಲಿ ಒಂದು ದಪ್ಪ ದಪ್ಪ ಮೆಣಸಿನ್ಕಾಯನ್ನು ಸಹ ಹೆಚ್ಚಿಟ್ಕೊಂಡಿದ್ದೀನಿ. ಈಗ ಇದಿಷ್ಟನ್ನು ಹಾಕಿ ನಾನು ರುಚಿಕರವಾದ ಖಾರ ಖಾರವಾದ ಟೊಮೆಟೊ ಅವರೆಕಾಳು ಬಾತ್ ಮಾಡ್ತಾಯಿದ್ದೀನಿ. ಈಗ ಇದನ್ನೆಲ್ಲ ನುಣ್ಣಗೆ ರುಬ್ಕೊಂಬಂದ್ಬಿಡ್ತೀನಿ. ನೀರು ಹಾಕ್ಕೊಂಡು ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಳ್ಳಿ, ಹೆಚ್ಚಿಗೆ ನೀರು ಹಾಕ್ಕೊಳ್ಳೋಕೆ ಹೋಗಬೇಡಿ. ಈಗ ಬನ್ನಿ, ಮಾಡೋ ವಿಧಾನ ತೋರಿಸ್ತಾ ಹೋಗ್ತೀನಿ. ಸ್ನೇಹಿತರೆ ನೋಡಿ, ಈ ವಿಧಾನದಲ್ಲಿ ನಾನು ರುಬ್ಕೊಂಡು ಬಂದಿದ್ದೀನಿ. ನಾನು ಕುಕ್ಕರಲ್ಲಿ ಮಾಡ್ತಾ ಇರೋದ್ರಿಂದ ಕುಕ್ಕರ್ನ ಇಟ್ಕೊಂಡಿದ್ದೀನಿ. ಒಂದು ಐದರಿಂದ ಆರು ಸ್ಪೂನು ಗಾಣದಿಂದ ತೆಗೆದ ಕಡಲೆಕಾಯಿ ಎಣ್ಣೆಯನ್ನು ಹಾಕ್ಕೊಂಡಿದ್ದೀನಿ. ಕ್ರಿಯಾ ಫುಡ್ಸ್ರವ್ರದ್ದು. ಸ್ಟವ್ ಆನ್ ಮಾಡ್ಕೊಂಡಿದ್ದೀನಿ. ಈಗ ಸ್ವಲ್ಪ ಬಿಸಿ ಆಗ್ತಾ ಇದ್ದಂಗೆ ನಾನು ಪಲಾವ್ ಎಲೆ, ಹಾಗೆ ಏಲಕ್ಕಿ, ಸೋಂಪು, ಚಕ್ಕೆ, ಮೊಗ್ಗು, ಲವಂಗ ಇದನ್ನು ತೊಗೊಂಡಿದ್ದೀನಿ. ಇದನ್ನು ರುಬ್ಬಕ್ಕೂ ಸಹ ತೊಗೊಂಡಿದ್ದೆ, ಇಲ್ಲಿಗೂ ಸಹ ಹಾಕ್ಕೊಂಡು ಬಾಡಿಸ್ಕೊತಾ ಇದ್ದೀನಿ. ಇದು ಸ್ವಲ್ಪ ಫ್ಲೇವರ್ ಬಿಡೋ ತನಕ ಬಾಡಿಸ್ಕೊಂಡ್ರೆ ಸಾಕು, ಒಂದು ಮೂವತ್ತು ಸೆಕೆಂಡಷ್ಟು. ಈಗ ಈರುಳ್ಳಿಯನ್ನು ಹಾಕ್ಕೊಂಡು ಬಾಡಿಸ್ಕೊತೀನಿ. ಈರುಳ್ಳಿಯ ಹಸಿ ವಾಸನೆ ಹೋಗ್ತಾ ಇದ್ದಂಗೆ ದಪ್ಪ ಮೆಣಸಿನ್ಕಾಯಿನೂ ಹಾಕ್ಕೊಂಡು ಬಾಡಿಸ್ಕೊಂಡಿದ್ದೀನಿ. ಈಗ ಟೊಮೆಟೊವನ್ನು ಹಾಕೋತಾ ಇದ್ದೀನಿ. ನಾನು ಆರು ಟೊಮೆಟೊ ತೊಗೊಂಡಿದ್ದೀನಿ. ಇನ್ನು ಹೆಚ್ಚಿಗೆ ಹುಳಿ ಏನು ಬೇಡ, ಸಾಕು ಇಷ್ಟು ತೊಗೊಂಡ್ರೆ. ಈಗ ರುಚಿಗೆ ತಕ್ಕಷ್ಟು ಕಲ್ಲುಪ್ಪನ್ನು ಹಾಕ್ಕೊಂಡು ನಾನು ಒಟ್ಟಿಗೆ ಬಾಡಿಸ್ಕೊಂಡ್ಬಿಡ್ತೀನಿ. ಹಾಗೆ ಈಗ ಪುದೀನ ಸೊಪ್ಪು ಸಹ ಇದಕ್ಕೆ ಹಾಕೋತಾ ಇದ್ದೀನಿ. ಪುದೀನ ಸೊಪ್ಪು ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಇದು ಚೆನ್ನಾಗಿ ಮೆತ್ತಗಾಗಬೇಕು ಟೊಮೆಟೊ, ಆ ರೀತಿಯಲ್ಲಿ ಬಾಡಿಸ್ಕೋಬೇಕು.
ಸ್ನೇಹಿತರೆ, ನಾನು ತಟ್ಟೆ ಮುಚ್ಚಿ ಬಾಡಿಸ್ಕೊತಾ ಇದ್ದೆ. ಈಗ ನೋಡಿ, ನಾನು ರುಬ್ಬಿರೋ ಮಸಾಲೆಯನ್ನು ಇದಕ್ಕೆ ಹಾಕ್ಕೊಂಡು ಇನ್ನೂ ಚೆನ್ನಾಗಿ ಬಾಡಿಸ್ಕೊತೀನಿ. ನೋಡಿ, ಮಸಾಲೆ ಎಲ್ಲ ಹಾಕಿ ಚೆನ್ನಾಗಿ ಟೊಮೆಟೊ ಕರ್ಗೋವರೆಗೂ ಬಾಡಿಸ್ಕೊಂಡಿದ್ದೀನಿ. ಈಗ ರುಚಿಗೆ ತಕ್ಕಷ್ಟು ಖಾರವನ್ನು ಹಾಕೋತಾ ಇದ್ದೀನಿ. ನಿಮ್ಮನೆ ಖಾರಕ್ಕೆ ಅನುಗುಣವಾಗಿ ಹಾಕ್ಕೊಳ್ಳಿ. ಹಸಿಮೆಣಸಿನ್ಕಾಯನ್ನು ಸಹ ಹಾಕಿ ರುಬ್ಬಿರ್ತೀವಿ. ಹಾಗೆ ಅಡಿಗೆ ಅರಿಶಿನವನ್ನು ಹಾಕ್ಕೊಂಡಿದ್ದೀನಿ. ಎಲ್ಲ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ಟೊಮೆಟೊ ಯಾವ ರೀತಿ ಕರಗಿದೆ ಅಂತ. ಈ ರೀತಿ ನಾವು ಬಾಡಿಸ್ಕೊಂಡ್ರೆ ಟೊಮೆಟೊ ಬಾತು ತುಂಬ ಚೆನ್ನಾಗಿ ಬರುತ್ತೆ. ಟೊಮೆಟೊ ಹಾಗಾಗೆ ಇದ್ದರೆ ಟೊಮೆಟೊ ಬಾತು ರುಚಿಕರವಾಗಿರೋದಿಲ್ಲ. ಈ ರೀತಿ ಬಾಡಿಸ್ಕೋಬೇಕು. ಸ್ನೇಹಿತರೆ ನೋಡಿ, ಎಲ್ಲ ಬಾಡ್ ಬಂದಿದೆ. ಈಗ ನಾನು ಒಂದೂವರೆ ಪಾವು ಗ್ಲಾಸ್ ತೊಗೊಂಡಿದ್ನಲ್ಲ, ಒಂದೂವರೆ ಗ್ಲಾಸ್ ತೊಗೊಂಡಿದ್ನಲ್ಲ ಅವರೆಕಾಳು, ಅದನ್ನು ಹಾಕ್ಕೊಂಡಿದ್ದೀನಿ. ಇದನ್ನು ಬಾಡಿಸ್ಕೋಬೇಕು ಅಂತೇನಿಲ್ಲ, ಅವರೆಕಾಳನ್ನ ಬಾಡಿಸ್ಕೋಬೇಕು ಅಂತೇನಿಲ್ಲ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ತೊಳೆದು ನೆನೆ ಹಾಕ್ಕೊಂಡಿದ್ದ ಅಕ್ಕಿಯನ್ನು ನೀರು ಸೋರಾಕಿ ಅದನ್ನೆಲ್ಲ ಸಂಪೂರ್ಣ ಹಾಕ್ಕೊಂಡು ಒಂದೆರಡು ಸರಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಪಕ್ಕದಲ್ಲಿ ಬಿಸಿ ನೀರು ಇಟ್ಕೊಂಡಿದ್ದೀನಿ. ನಾಲ್ಕು ಗ್ಲಾಸು, ಎರಡು ಗ್ಲಾಸ್ ಅಕ್ಕಿಗೆ ನಾಲ್ಕು ಗ್ಲಾಸ್ ನೀರು ಹಾಕ್ಕೊಂಡು ಜಾರ್ನು ತೊಳೆದು ನೀರು ಹಾಕ್ಕೊಂಡಿದ್ದೀನಿ. ನೋಡಿ, ಅಕ್ಕಿನೆಲ್ಲ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ನೀವು ಬೇಗ ಆಗಬೇಕು ಅಂದರೆ ಪಕ್ಕದಲ್ಲಿ ಹಿಂಗೆ ನೀರು ಇಟ್ಕೊಂಬಿಡಿ, ಬಿಸಿ ಬಿಸಿಯಾಗಿ ಕಾಯಿಸ್ಕೊಂಡು. ಟೈಮ್ ಇದ್ದರೆ ಕುಕ್ಕರ್ಗೆ ಹಾಕಿ ಕಾಯಿಸ್ಕೊಳ್ಳಿ. ಟೈಮ್ ಇಲ್ಲ, ಅರ್ಜೆಂಟ್ ಆಯಿತು ಅಂತಂದರೆ ಪಕ್ಕದಲ್ಲಿ ಆ ರೀತಿ ನೀರನ್ನ ಕಾಯಿಸ್ಕೊಂಡು ಹಾಕ್ಕೊಂಡ್ಬಿಟ್ರೆ ತಕ್ಷಣ ಕುದಿ ಬಂದ್ಬಿಡುತ್ತೆ. ನಾವು ಲಿಡ್ನ ಕ್ಲೋಸ್ ಮಾಡಿ ಎರಡು ವಿಷಲ್ ತೊಗೊಂಡ್ಬಿಟ್ರೆ ಬೇಗ ಟೊಮೆಟೊ ಬಾತ್ ಆಗಲಿ, ವೆಜಿಟೇಬಲ್ ಬಾತ್ ಆಗಲಿ, ಅಥವಾ ನಾವು ಇದ್ರ ಚಿತ್ರಾನ್ನ ಮಾಡ್ತೀವಲ್ಲ ದಮ್ ಕಟ್ಟಿದ್ದು ಎಲ್ಲ ಹೀಗೆ ಮಾಡ್ಕೊಂಬಿಟ್ರೆ ಬೇಗ ಆಗಿಬಿಡುತ್ತೆ. ನಾನು ಬಿಸಿನೀರನ್ನ ಪಕ್ಕದಲ್ಲಿ ಕಾಯಿಸ್ಕೊಂಡಿದ್ರಿಂದ ಬೇಗ ಕುದಿ ಬಂತು. ಹುಳಿ, ಉಪ್ಪು, ಖಾರ, ಸಿಹಿ ಎಲ್ಲ ನೋಡಿದೆ, ಕರೆಕ್ಟಾಗಿದೆ. ಸಾರಿ, ಸಿಹಿ ಹಾಕಿಲ್ಲ. ಹುಳಿ, ಉಪ್ಪು, ಖಾರ ಎಲ್ಲ ಅದ್ಭುತವಾಗಿದೆ. ಈಗ ಕೊತ್ತಂಬರಿ ಸೊಪ್ಪು ಹಾಕಿ ಒಂದ್ಸರಿ ಮಿಕ್ಸ್ ಮಾಡಿ ಲಿಡ್ ಕ್ಲೋಸ್ ಮಾಡಿ ನಾನು ಎರಡು ವಿಷಲ್ ತೊಗೊಂಡ್ಬಿಡ್ತೀನಿ. ಈ ರೀತಿ ತಿರುவோದ್ರಿಂದ ಅಡಿ ಹತ್ತೋದಿಲ್ಲ. ಕುದಿ ಬಂದು ಈ ರೀತಿ ನಾವು ತಿರುವ್ಕೊಂಡ್ರೆ ಅಡಿ ಹತ್ತೋದಿಲ್ಲ. ಮತ್ತೊಮ್ಮೆ ಹೇಳ್ತಾ ಇದ್ದೀನಿ. ಈಗ ನಾನು ಲಿಡ್ ಕ್ಲೋಸ್ ಮಾಡಿ ಎರಡು ವಿಷಲ್ ತೊಗೊತೀನಿ, ನಂತರ ನಿಮಗೆ ಶೇರ್ ಮಾಡ್ತೀನಿ. ಸ್ನೇಹಿತರೆ, ಕೆಲವರು ಒಂದೇ ವಿಷಲ್ ತೊಗೊತಾರೆ ಟೊಮೆಟೊ ಬಾತು ಅಂತ. ನಾನು ಎರಡು ವಿಷಲ್ ಬರ್ಸ್ಕೊಂಡಿದ್ದೀನಿ. ನೋಡಿ, ಪ್ರೆಷರ್ ಸಂಪೂರ್ಣ ಇಳಿದಿದೆ. ಆ ರೀತಿ ಸಂಪೂರ್ಣ ಅದಾಗಿದೆ ಅದೇ ಇಳಿಬೇಕು. ನಾವು ಎತ್ತಿ ಎತ್ತಿ ಇಳಿಸಬಾರ್ದು. ಈಗ ತೆಗೆದು ನಿಮಗೆ ತೋರಿಸ್ತೀನಿ. ಈ ಭಾನುವಾರದ ಚಳಿ ಚಳಿಗೆ ಘಮಘಮಿಸುವ ರುಚಿ ರುಚಿಕರವಾದ ನೋಡಿ ಅವರೆಕಾಳು ಟೊಮೆಟೊ ಬಾತ್ ರೆಡಿಯಾಗಿದೆ. ಏನು ಮನೆಯೆಲ್ಲ ಘಮ್ ಅಂತ ಇದೆ. ಈಗ ಬಿಸಿ ಬಿಸಿಯಾಗಿ ನಾನು ತಿಂತೀನಿ. ಈಗ ಕೆಳಗಿಟ್ಟು ತಿರುವಿ ತೋರಿಸ್ತೀನಿ. ನೋಡಿ ಸ್ನೇಹಿತರೆ, ಸ್ಟೌವಿಂದ ಕೆಳಗಿಳಿಸ್ಕೊಂಡು ನಾನು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಎಲ್ಲೂ ಅಡಿ ಹತ್ತಿಲ್ಲ, ನಿಮಗೆ ಕಾಣಿಸ್ತಾ ಇರ್ಬೋದು. ನೋಡಿ, ಈ ರೀತಿ ನೀವು ಮಾಡ್ಕೊಳ್ಳಿ. ಈ ಚಳಿಗಾಲಕ್ಕೆ ಅವರೆಕಾಳಲ್ಲಿ ಬರ್ತಾ ಇದೆ. ಅವರೆಕಾಳು ಸೀಸನ್ ಪ್ರಾರಂಭ ಆಗಿದೆ ರೀ. ಅವರೆಕಾಳಲ್ಲಿ ಏನೇನು ಖಾದ್ಯಗಳನ್ನ ಮಾಡ್ಬೋದು ಎಲ್ಲ ಮಾಡ್ಕೊಳ್ಳೋಣ. ಬಿಸಿ ಬಿಸಿಯಾಗಿ ತಿನ್ನೋಣ. ಎಲ್ಲರೂ ನಗ್ನಗ್ತಾ ಇರಿ ಅಂತ ಹೇಳೋಕ್ಕೆ ನಾನು ಇಷ್ಟಪಡ್ತೀನಿ.
ಹಾಗೆ ಮತ್ತೊಂದು ಇಂಟರೆಸ್ಟಿಂಗ್ ವಿಡಿಯೋ ಒಂದಿಗೆ ನಾಳೆ ಬರ್ತೀನಿ. ಎಲ್ಲರಿಗೂ ಶುಭ ಭಾನುವಾರ, ಚೆನ್ನಾಗಿರಲಿ ಈ ದಿನ, ಎಲ್ಲರೂ ನಗ್ ನಗ್ತಾ ಇರಿ ಅಂತ ಹೇಳ್ತಾ take care, bye bye, see you, Jai Ganesha, ನಮಸ್ಕಾರಗಳು. ವಿಡಿಯೋನ ಸಂಪೂರ್ಣ ನೋಡಿ ನಿಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನು ಕಮೆಂಟ್ ಮುಖಾಂತರ ತಿಳಿಸೋದನ್ನು ಮರಿಬೇಡಿ. ಮತ್ತೆ ನಾನು ಮಂಗಳವಾರ ಸಿಗ್ತೀನಿ. ಜೈ ಗಣೇಶ.